ನಮ್ಮ ಯಜಮಾನ್ರಿಗೆ ಯಾವಾಗಲೂ ಆಕ್ಸಿಡೆಂಟ್ ಆಗ್ತಾಯಿತ್ತು.
ಹೇಳಿ.
ಆಕ್ಸಿಡೆಂಟ್ ಆಗ್ತಾಯಿತ್ತು. ನಮಗೆ ಆರೋಗ್ಯ ಸಮಸ್ಯೆ ಇತ್ತು.
ಹಾಂ.
ಮನೇಲಿ ತುಂಬ ಸಮಸ್ಯೆಗಳು, ಒಂದು ತಪ್ತಾ ಒಂದು.
ಹ್ಞೂ
ನಮ್ಮಲ್ಲಿ ಏನು ಜೀವನ ಐತೆ, ಸತ್ತೋಗ್ಬಿಡೋಣ ಅನ್ನೋಷ್ಟು ಬಾಧೆ ಆಗ್ಬಿಟ್ಟಿತ್ತು ನಮ್ಮಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಬಂದು ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗಿದ್ದಾವೆ.
ಹೌದಾ?
ಇಡೀ ದೇಶನೇ ತಿರ್ಕೊಂಬಂದರೆ 2-3 ಲಕ್ಷ ಖರ್ಚು ಮಾಡಿದ್ರು.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕಾಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ KGFಗೆ. ಅಲ್ಲಿ ನಿಮ್ಮ ಕಷ್ಟಗಳು ಎಂಥದೇ ಇರಲಿ ನಿವಾರಣೆ ಅಂತೂ ಖಚಿತ. ಯಾಕಂದರೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಯಾರಾದರೂ ಮಾಡಿದರೆ ಕನ್ಫರ್ಮ್ ಆಗಿ ರಿಮೂವ್ ಮಾಡುವಂತಹ ಈ ಜಾಗದಲ್ಲಿ 100ಕ್ಕೆ 100 ಪಟ್ಟು ಸತ್ಯ ಇದೆ. ನಿಮ್ಗೆ ಏನಾದರೂ ಈ ಥರ ಆಗಿದರೆ ಖಚಿತವಾಗಿ ಹೋಗಿ ಬನ್ನಿ ಅಲ್ಲಿಗೆ.
ஹரி ஓம் சிங்கரங் வங்கர ஏங்கர நங்கர மங்கர ஓம் ஆம் சிறு சிறு ஏறி ஏறி தம் தம் சால கட்டுகளும் அது தெரிந்து போட்டுவாங்க. அது வாய்க்குடி இது இது போடுறா. வாய்க்குடி இது கூட ஜூஸ் குடிக்கிறோம். ஓம் பரமேஸ்வரி மலையாள பகவதி ஆதிசக்தானந்தமே தோண்டூர் மகேஸ்வரி சத்ரு சங்காரி சாம்பவி சடாதாரி நவதுர்க மகாகாளி ஐயும் கிளிம் சங்கிலி மஞ்சார் ஜாடி சண்டால தோஷங்களை கொல்லு கொல்லு இறைச்சை காட்டேரி ஏவல் பில்லி சூனி எட எட சட சட முட்ட முட்ட கட்ட கட்ட ஏறி ஏறி தரி தரி முறி முறி ஆடி ஆடி புடி புடி. ஓம் கிரீம் நசி நசி மசி மசி மாமா. ஓம் காளி ஓம் காளி நம சிவாய. சர்வதுஷ்ட பிரேத பிசாஸ்கள் ஏவல் பில்லி சூனமெல்லாம் எட எட சட சட முட்ட முட்ட கட்ட கட்ட ஏறி ஏறி தரி தரி முறி முறி அடி அடி பிடி பிடி. ஓம் கிரீம் நசி நசி மசி மசி மாமா. ஓம் காளி ஓம் பிடாரி நம சிவாய சர்வதுஷ்ட பிரேத பிசாஸ்கள். ஹரி ஓம் சிங்கரங் மங்கர ஏங்கர நங்கர மங்கர ஓம் ஆம் சிறு சிறு ஏறி ஏறி தம் தம் சகல கட்டுகளும் அறுத்தெரித்து போட்டுவாங்க. ஹரி ஓம் சிங்கரங் மங்கர ஏங்கர நங்கர மங்கர ஓம் ஆம் சிறு சிறு ஏறி ஏறி தம் தம் சகல கட்டுகளும் அறுத்தெரித்து போட்டுவாங்க. ஹரி ஓம் கட் கரண கட் கரண கட் கரண கட் கரண சின்ன லிக்விட் சார். ஹரி ஓம் கட் கரண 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 கட் கே கட் கர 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 கட் ஹர் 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 ஹர். கட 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 லகட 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 லகட. ಡಿಂಗ್ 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 ಡಿಗಡ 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 ಕಟ್ ಕರ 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 ಕರ. ಅದೇ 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 ಅದೇ.
ಮಾ ನಮಸ್ಕಾರ.
ನಮಸ್ಕಾರ ಸರ್.
ಮಾ, ಭದ್ರಕಾಳಿ ಅಮ್ಮನವರ ಸನ್ನಿಧಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತಮ್ಮ?
ನಾವು ಯೂಟ್ಯೂಬಲ್ಲಿ ನೋಡಿ ಬಂದ್ವಿ ಸರ್.
ಹೌದಾ? ಸಮಸ್ಯೆ ಎಂತಮ್ಮ ನಿಮಗೆ?
ನಮ್ಮ ಯಜಮಾನ್ರಿಗೆ ಯಾವಾಗಲೂ ಆಕ್ಸಿಡೆಂಟ್ ಆಗ್ತಾಯಿತ್ತು.
ಹೇಳಿ.
ಆಕ್ಸಿಡೆಂಟ್ ಆಗ್ತಾಯಿತ್ತು. ನಮಗೆ ಆರೋಗ್ಯ ಸಮಸ್ಯೆ ಇತ್ತು.
ಹಾಂ.
ಮನೇಲಿ ತುಂಬ ಸಮಸ್ಯೆಗಳು, ಒಂದು ತಪ್ತಾ ಒಂದು.
ಹ್ಞೂ
ನಮ್ಮಲ್ಲಿ ಏನು ಜೀವನ ಐತೆ, ಸತ್ತೋಗ್ಬಿಡೋಣ ಅನ್ನೋಷ್ಟು ಬಾಧೆ ಆಗ್ಬಿಟ್ಟಿತ್ತು ನಮ್ಮಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಬಂದು ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗಿದ್ದಾವೆ.
ಹೌದಾ?
ಇಡೀ ದೇಶನೇ ತಿರ್ಕೊಂಬಂದ್ರೆ 2-3 ಲಕ್ಷ ಖರ್ಚು ಮಾಡಿದ್ರು ನಮ್ಗೆ ಪರಿಹಾರ ಸಿಕ್ಕಿಲ್ಲ. ಹೋಗಿ ಬಂದು ಎರಡೇ ದಿನನೇ ನಮ್ಗೆ ಇರ್ತಾ ಇದ್ದಿದ್ದಂಗೆ.
ಏನೋ ಅಮ್ಮನವ್ರ ಸನ್ನಿಧಾನಕ್ಕೆ.
ಮತ್ತೆ ನಮ್ಗೆ ಅದೇ ಥರ ಸಮಸ್ಯೆ ಆಗ್ತಾಯಿತ್ತು. ಇಲ್ಲಿ ಬಂದಮೇಲೆ ಆರಾಮಾಗಿದ್ದೀವಿ.
ಇವಾಗ ಆರಾಮಾಗಿದ್ದೀರಾ? ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ನಂಬಿ ಬರ್ಬೋದು, ಚೆನ್ನಾಗಾಗುತ್ತೆ, ನಂಬಿ ಬನ್ನಿ.
ಹೌದಾ? ಧನ್ಯವಾದಮ್ಮ, ಭಾಳ ಧನ್ಯವಾದಗಳು. Okay, super. Bhadrakali ಅಮ್ಮನ ನಂಬಿ ಸಾವಿರಾರು ಜನ ಪ್ರತಿನಿತ್ಯ ಇಲ್ಲಿ ಬಂದು ಅಮ್ಮನ ಪೂಜೆ ಮಾಡಿ ಅವರ ಕಷ್ಟಗಳು ಹೇಳ್ಕೊಂಡು, ಮಾಟ ಮಂತ್ರ ಆಗಿರಲಿ, ಮನೆಯಲ್ಲಿ ಏನಾದರೂ ಬಾಧೆ ಇರಲಿ, ನಿಮ್ಗೆ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಪರಿಹಾರ ಖಚಿತವಾಗಿ ಕೊಡ್ತಾರೆ. ಮಂಗಳಾರತಿ ತಗೊಳ್ಳಿ, ಆ ಅಮ್ಮನ ಎಲ್ರಿಗೂ ಒಳ್ಳೇದು ಮಾಡಲಿ, ನನಗೂ ಸಹ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕನ್ಫರ್ಮ್ ಆಗಿ ಒಂದು 4 ಜನಕ್ಕೆ ತಿಳಿಸಿ ಇಂಥದ್ದು ಸನ್ನಿಧಾನ ಇಲ್ಲಿ ಇದೆ ಅಂತ. ಯಾಕಪ್ಪ ಅಂದರೆ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶ ನಾನು ಈ ಥರ ವಿಡಿಯೋಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಕೊನೆ ತನಕ ನೋಡಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಅಂತೂ ಮಾಡಿ. ಯಾಕಂದರೆ ನೀವು ಇದನ್ನು ಕಮೆಂಟು ಮತ್ತು ಲೈಕ್ ಮಾಡಿದ್ರೆ ಈ ವಿಡಿಯೋ ಇನ್ನೂ ಒಂದು 4 ಜನ ಹತ್ರ ಹೋಗ್ತದೆ. ಭಾಳ ಭಾಳ ಅದ್ಭುತವಾದಂತಹ ಈ ಸನ್ನಿಧಾನ.
ಎಲ್ಲ ತಾಯಿ ಆಶೀರ್ವಾದನ ಮಾಡ್ತಾ ಇದ್ದೀವಿ. ಒಳ್ಳೇದಕ್ಕೆ ಮಾತ್ರ ಬನ್ನಿ. ಯಾರು ಬರೋ ಹತ್ರ ಇದ್ರು ಯಾರಿದ್ರು ಒಳ್ಳೇದಕ್ಕೆ ಬರಬೇಕು, ಒಳ್ಳೇದಕ್ಕೆ ಮಾತ್ರ ಬನ್ನಿ.
ಸ್ವಾಮಿಗಳೇ, ವಾಮಾಚಾರ ಮಾಡ್ತಾರಲ್ಲ, ವಾಮಾಚಾರನೂ ಇಲ್ಲಿ ಸರಿ ಹೋಗುತ್ತಾ?
ಹೌದು. ಎಲ್ಲ ಮಾಡ್ತೀವಿ. ಏನನ್ನ ಇರಲಿ, ಅದು ಅವ್ರಿಗೆ ಅವ್ರ ಕರ್ಮದ ಮೇಲೆ ಇದೆ. ಒಬ್ಬೊಬ್ಬರು ಅವ್ರ ಗ್ರಹಗಳು ಸರಿ ಇಲ್ಲ ಅಂದ್ರೂ ಸ್ವಲ್ಪ ದಿನ ಇಳಿದ್ಕೊಂಡು ಹೋಗುತ್ತೆ. ಒಬ್ಬೊಬ್ರು ಗ್ರಹಗಳ ಟೈಮ್ ಚೆನ್ನಾಗಿ ಒಳ್ಳೆ ಟೈಮ್ ಬಂದರೆ ಅವ್ರ ಮೇಲೆ ಇರೋದು ಇಮಿಡಿಯೇಟ್ ಕ್ಲಿಯರ್ ಆಗುತ್ತೆ. ಇಲ್ಲಿ ಆ ತಾಯಿನ ಹತ್ರ ಕಾಲು ಇಡಬೇಕಂದ್ರೆ ಆ ಟೈಮ್ ಬಂದ್ರೇನೆ ಕಾಲು ಇಡೋಕ್ಕಾಗತ್ತೆ. ಆ ಟೈಮ್ ಬಂದ್ರೇನೆ ಅವ್ರ ಮೇಲೆ ಇರೋದು ಇದಾಗತ್ತೆ. ಮತ್ತು ಇನ್ನೂ ವಿಷಯಗಳೇನೆಂದರೆ, ದೇವಶಕ್ತಿನೂ ದೃಶ್ಯಶಕ್ತಿನೂ ಜಗಳ ಆಗುತ್ತೆ. ಇವಾಗ ಇಲ್ಲಿ ಬಂದರೆ, ಇಲ್ಲಿ ಬಂದು ಹೋಗಿದ್ರೆ ಒಂದು ಕಿರಿಕಿರಿ ಆಗುತ್ತೆ, ಒಂದು ಅವ್ರ ವೈಬ್ರೇಷನ್ ಮಾಡುತ್ತೆ. ಅದೆಲ್ಲ ದಾಟಿ ಹೋಗಿದ್ರೆ ಅವ್ರಲ್ಲಿ ಪಕ್ಕ ಕ್ಲಿಯರ್ ಆಗಿಬಿಡ್ತಾರೆ. ಒಂದು ವೈಬ್ರೇಷನ್ ಅದು ದುಶ್ಶಕ್ತಿಗೆ ದೇವ್ರ ಶಕ್ತಿದು ಒಂದು ಪವರ್ ಇದ್ರೆ ಅದಕ್ಕೆ ಸ್ವಿಚ್ ಥರ ಆಗುತ್ತೆ. ಮಾಟ ಮಂತ್ರ ಮಾಡಿರೋ ಅದು ದುಶ್ಶಕ್ತಿಗೆ ಆ ಥರ ಆಗುತ್ತೆ. ಆವಾಗ ಅದೆಲ್ಲ ಇದು ಮಾಡಿಕೊಂಡು ಹೋಗಿದ್ರೆ.
ಇವಾಗ ಇನ್ನೊಂದು ಪ್ರಶ್ನೆ ಏನಂದ್ರೆ, ನಮ್ಮ ಭಕ್ತಾದಿಗಳು ಯಾರಾದ್ರೂ ಬಂದ್ರೆ ಏನು ನಮ್ಮ ಶತ್ರುಗಳು ಏನಾದ್ರು ನಮ್ಗೆ ಮಾಡಿಸಿದ್ರೆ ಅವ್ರು ರಿವರ್ಸ್ ಏನಾದ್ರು ಆಗುತ್ತಾ ಇಲ್ಲಿಂದ?
ಅವರು ಏನನ್ನ ಮಾಡಿದ್ರಿ, ಅವ್ರು ಏನು ಮಾಡಿದ್ರು ಇಲ್ಲಿ ಚಕ್ರದಲ್ಲಿ ಕೂರಿಸಿ ಅವ್ರಿಗೆ ಏನು ಮಾಡ್ತೀವಿ, ಅವ್ರ ಮೇಲೆ ಇರೋದೆಲ್ಲ ಇಳಿಸ್ತೀವಿ ಬೊಮ್ಮೆಯಲ್ಲಿ. ನಾವು ಬೊಮ್ಮೆ ಮಾಡಿ ಅದರಲ್ಲಿ ಇಳಿಸ್ತೀವಿ. ಇಳಿಸಿ ಅದನ್ನು ಅಗ್ನಿಯಲ್ಲಿ ಹೋಮದಲ್ಲಿ ಹಾಕಿ ನಾವು ಯಾರು ಮಾಡಿದ್ರೆ ಅವ್ರಿಗೆ ಹೋಗಿ ಓಡಿಯಮ್ಮ ಅಂದು ಇದ್ರಲ್ಲಿ ಹೋಮದಲ್ಲಿ ಸಂಹಾರ, ಅಮ್ಮ ತಾಯಿ ಹತ್ರ ಸಂಹಾರ ಮಾಡ್ತೀವಪ್ಪ ನಾವು. ಏನೋ ರಿಟರ್ನ್ ಮಾಡೋದು ನಾವು ಮಾಡೋದಿಲ್ಲ, ಆ ತಾಯಿನ ಹತ್ರ ಸಬ್ಮಿಟ್ ಮಾಡ್ತೀವಿ. ಏನಿದೆ ಅವ್ರ ಮೇಲೆ ಇರೋದು ಇಳಿಸಿ, ಅಮ್ಮ ಯಾರು ಮಾಡಿದಾರೆ ಅವ್ರಿಗೆ ಬಿಟ್ಬಿಡಮ್ಮ, ಯಾರಿಗೆ ಅವ್ರಿಗೆ ಶಿಕ್ಷೆ ಕೊಡಮ್ಮ ತಾಯಿ, ನೀನು ಕೊಡಮ್ಮ ಅಂದು ಅವ್ರ ಹತ್ರ ಬಿಡ್ತೀವಿ ನಾವು. ನಾವು ರಿಟರ್ನ್ ಮಾಡಿಸೋದು ಮಾಟ ಮಂತ್ರ ನಾವು ಮಾಡೋದಿಲ್ಲ. ಒಳ್ಳೇದಕ್ಕೆ ಮಾತ್ರ ಬನ್ನಿ, ಒಳ್ಳೇದಕ್ಕೆ ಮಾಡ್ತೀವಿ. ಈ ಥರ ತುಂಬ ಮಾಡಬೇಕು ಅದು ಇದನ್ನು ಕೇಳ್ತಾರಪ್ಪ. ನಾ ಆ ಥರ ಎಲ್ಲ ಯಾವ್ರಿಗೆ ಮಾಡೋದಿಲ್ಲ, ಏನು ಇದು ಮಾಡೋದಿಲ್ಲ ನಾವು.
ಇವಾಗ ಇನ್ನೊಂದು ಪ್ರಶ್ನೆ ಸ್ವಾಮಿಗಳೇ, ಏನಂದ್ರೆ ಹೆಂಡತಿ ಗಂಡ ಜಗಳ ಆಗಿ ಬಿಟ್ಬಿಡ್ತಾರೆ, ಅವ್ರಿಗೆ ನೀವು ವಶೀಕರಣ ಮಾಡ್ಕೊಡ್ತೀರಾ ಒಂದಾಗಕ್ಕೆ?
ಹೆಂಡತಿ ಗಂಡ ಅಂದರೆ ಮಾಡ್ತೀವಿ. ಇದೇ ಲವರ್ಸು ಏನು ಪಕ್ಕದ ಮನೆ ಆಂಟಿ ನಮ್ಗೆ ವಶೀಕರಣ ಆಗಬೇಕು ಹಂಗಂತೆಲ್ಲ ಕೇಳ್ತಾರಪ್ಪ, ಅದು ಇದೊಂದು ಆ ಥರ ಎಲ್ಲ ಬರೇ ಬರ ದೇವಸ್ಥಾನ ಹತ್ರ ಬರಬೇಡ, ಫೋನ್ ಮಾಡಬೇಡ ನಮಗೆ. ನಮಗೆ ಸುಮ್ಮನೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಿಬಿಡ್ತಾರೆ ಕ್ವಶನ್ ಕೇಳ್ಕೊಂಡು. ಆ ಥರ ಯಾರು ಕೇಳಬೇಡಪ್ಪ. ಒಳ್ಳೇದಕ್ಕೆ ಒಳ್ಳೇದು ಮಾಡಬೇಕು. ಮಾಟ ಮಂತ್ರ ಪ್ರಾಬ್ಲಮ್ ಇದ್ದರೆ, ಇಲ್ಲ ನಿಮಗೆ ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ ಇದ್ದರೆ ಬನ್ನಿ. ಏನಿದೆ ನಮ್ಮ ಕಷ್ಟ ಮಾಡಿ ನಾನು ಎಲ್ಲ ಪ್ರಾಣ ಕೊಟ್ಟು ಆ ಶಕ್ತಿ, ಆ ತಾಯಿನ ಶಕ್ತಿಯಿಂದ ನಾವೆಲ್ಲ ಮಾಡ್ಕೊಡ್ತೀನಿ, ಎಲ್ಲ ಒಳ್ಳೇದಾಗತ್ತೆ.
ಸ್ವಾಮಿ, ಇನ್ನೊಂದು ಪ್ರಶ್ನೆ ಏನಂದ್ರೆ ಹಣಕಾಸಿನ ಸಮಸ್ಯೆ ಬಹಳ ಜನಗಳಿಗಿದೆ. ಇವತ್ತು ನಾನು ಕೇಳಿದ್ದೀನಿ ಸ್ವಲ್ಪ ಜನಕ್ಕೆ, ಹಣಕಾಸಿನ ಸಮಸ್ಯೆ ಜಾಸ್ತಿ ಇದೆ, ಅದಕ್ಕಾಗಿ ಏನು ಉಪಾಯ?
ಹೌದೌದು, ನಾವು ಅದಕ್ಕೆಲ್ಲ ಧನ ಆಕರ್ಷಣಕ್ಕೆ ಕೆಲವು ಯಂತ್ರಗಳಿದೆ, ತಾಯತಿದೆ. ಲಕ್ಷ್ಮಿ ಆಕರ್ಷಣಕ್ಕೆ, ಧನ ಆಕರ್ಷಣಕ್ಕೆ ಕೆಲವು ವಿಷಯಗಳಿದೆ, ಎಲ್ಲ ಸೂಕ್ಷ್ಮಗಳು ಇದೆ, ಅದೆಲ್ಲ ನಾವು ಮಾಡ್ಕೊಡ್ತೀವಿ. ಅದೆಲ್ಲ ಕೆಲವು ಮೂಲಿಗೆ ಗಿಡಗಳು ಎಲ್ಲೆಲ್ಲಂದು ನಾವು ಕಾಡಿಂದ ತೊಗೊಂಡು ಬರ್ತೀವಿ ಧನವಶೀಕರಣಕ್ಕೆ. ಅದು ಎಲ್ಲ ಯಂತ್ರ ಇದೆ, ತುಂಬ ವಿಷಯಗಳಿದೆ.
ಆ ಯಂತ್ರ ಹಾಕಿದ್ರೆ ಧನ
ಆಕರ್ಷಣೆ ಆಗುತ್ತೆ. ನಾವು ಹೇಳ್ಕೊಡೋ ಥರ ಅವರು ಫಾಲೋ ಮಾಡ್ಕೋಬೇಕು ಮೇಯ್ನು.
ಓಕೆ.
ಸ್ವಾಮೀಜಿ ಆಗ್ಬಿಟ್ರು ಎಲ್ಲ ನಮ್ಗೆ ಎಲ್ಲ ಆಗ್ಬಿಡುತ್ತೆ ಅಂದು ಹೋಗಿದ್ರೆ ಆಗೋದಿಲ್ಲ. ಕೆಲವು ವಿಷಯಗಳು ಮೇಂಟೈನ್ ಮಾಡಬೇಕು. ಲೈಫಲ್ಲಿ ಹೆಂಗೆ ಹೋಗ್ಬೇಕು, ಪಾಸಿಟಿವ್ ಎನರ್ಜಿ ಹೆಂಗೆ ಮಾಡ್ಕೋಬೇಕು ಅಂದು ಇದೆ. ಆ ಪ್ರಪಂಚದ ಹತ್ರ, ಯೂನಿವರ್ಸ್ ಹತ್ರ ನಾವು ಕೇಳಬೇಕು, ಪಾಸಿಟಿವ್ ಥಿಂಕ್ ಮಾಡಬೇಕಪ್ಪ. ತುಂಬ ಜನ ಮಾಟ ನಮಗೆ ನೆಗೆಟಿವ್ ಇದೆ, ನನ್ನ ಅಷ್ಟೇ, ನನ್ನ ಲೈಫು ಇಷ್ಟೇ ಇಷ್ಟೇ ಹಾಳಾಗ್ಬಿಟ್ಟಿದೆ, ನಾನು ಹಿಂಗೆ ಹಂಗೆ ಎಂದು ನೆಗೆಟಿವ್ ಆಗಿ ಥಿಂಕ್ ಮಾಡಿ ಥಿಂಕ್ ಮಾಡಿ ಥಿಂಕ್ ಮಾಡಿ ನೆಗೆಟಿವ್ ಆಗೇ ಇದ್ದಾರಪ್ಪ. ಕೆಲವರು ತುಂಬ ಜನ ನೆಗೆಟಿವ್ ಆಗಿದ್ದಾರೆ. ಪಾಸಿಟಿವ್ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗಿ ಲೈಫಲ್ಲಿ ಸಕ್ಸಸ್ಫುಲ್ ಆಗಿ ಹೋಗ್ಬೋದು. ಕೆಲವರು ಹಂಗೆ ಮಾಡೋದಿಲ್ಲ. ದೇವ್ರ ಹತ್ರ, ದೇವಸ್ಥಾನ ಹತ್ರ ಹೋಗಿ ಈ ವಿಷಯ ಮಕ್ಕಳು ಎಲ್ಲರೂ ಕೇಳಬೇಕು. ದೇವ್ರ ಹತ್ರ ಹೋಗಿ ಮುಂದೆ ಅವ್ರ ಕಣ್ಣಾರು ನೋಡಿ ಪಾಸಿಟಿವ್ ಆಗಿ ಕೇಳಬೇಕು. ಜನ ಹಂಗೆ ಕೇಳೋದಿಲ್ಲ. ಇರೋದು ಪ್ರಾಬ್ಲಮ್ ದೊಡ್ಡ ಲಿಸ್ಟು ಒಂದು ಕೇಳ್ತಾರೆ, ಹೇಳ್ತಾರೆ. ಅವರು ದೇವ್ರು ಏನು ಮಾಡ್ತಾರೆ, ನೀನು ಏನು ಕೇಳಿದೆ ಅದಕ್ಕೆ ಸತಸ್ತು ಒಂದು ಆಶೀರ್ವಾದ ಮಾಡಿಬಿಡ್ತಾರೆ. ನೀನು ಏನು ಕೇಳಿದೆ, ಇರೋದನ್ನ ನೆಗೆಟಿವ್ ಪ್ರಾಬ್ಲಮ್ ಎಲ್ಲ ಹೇಳಿದ್ಯಾ, ಅದು ಡಬಲ್ ಟ್ರಿಬಲ್ ಆಗಿ ಆಗ್ತಾ ಇದೆ. ಹಂಗೆ ಕೇಳೇಬಾರ್ದು. ಚಪ್ಪಲು ದೇವಸ್ಥಾನ ಆಚೆ ಹೆಂಗೆ ಬಿಡ್ತೀರಾ ಅದೇ ಥರ ನಿಮ್ಮ ಪ್ರಾಬ್ಲಮ್ ಎಲ್ಲ ಆಚೆ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಬರಬೇಕು. ಬಂದು ದೇವಸ್ಥಾನ ಹತ್ರ ಬಂದು, ದೇವ್ರ ಹತ್ರ ಬಂದು ಅಮ್ಮನ್ನು ಕಣ್ಣಾರ ನೋಡಿ, ಕಣ್ಣು ಮುಖ ಮುಖ ನೋಡಿ ಕೇಳಬೇಕು, ಪಾಸಿಟಿವ್ ಆಗಿ ಕೇಳಬೇಕು. ನನಗೆ ಚೆನ್ನಾಗಿ ಆರೋಗ್ಯ ಕೊಡು, ನನ್ನ ದುಡ್ಡು ವ್ಯಾಪಾರ ವಶೀಕರಣ ಕೊಡು, ಜನ ಚೆನ್ನಾಗಿ ವ್ಯಾಪಾರ ಆಗಬೇಕು, ಧನ ವಶೀಕರಣ ಬೇಕು, ಹಂಗೆಂದು ಒಳ್ಳೇದಾಗಿ ಕೇಳಿ. ದೇವ್ರಿಗೆ ಚಿಕ್ಕದು ದೊಡ್ಡದು ಅಂತ ಯಾವುದಿಲ್ಲ. ದೊಡ್ಡವರು ದೊಡ್ಡವರು ಆಗ್ತಾ ಇದ್ದಾರೆ, ಚಿಕ್ಕವರು ಚಿಕ್ಕವರಾಗೇ ಇದ್ದಾರೆ. ಹಂಗೆ ಕರೆಕ್ಟಾಗಿ ಅವ್ರ ಹತ್ರ, ದೇವ್ರ ಹತ್ರ ಕರೆಕ್ಟಾಗಿ ಕೇಳಿದ್ರೆ ಲೈಫಲ್ಲಿ ಸಕ್ಸಸ್ಫುಲ್ ಆಗಿ ಹೋಗ್ಬೋದು, ಲೈಫಲ್ಲಿ ಸಕ್ಸಸ್ಫುಲ್ ಆಗಿ ಇರ್ಬೋದು, ಎಲ್ಲ ಗೆಲ್ಲಿಸ್ಬೋದು. ಪ್ರಾಬ್ಲಮೇ ಲೈಫ್ ಇಲ್ಲ, ಎಲ್ಲ ಸಕ್ಸಸ್ಫುಲ್ ಆಗಿ ಬರ್ಬೋದು. ಆ ತಾಯಿ ನಂಬ್ಕೊಂಡು ಬಂದರೆ ಎಲ್ಲ ಆಗುತ್ತೆ.
ಧನ್ಯವಾದಗಳು ಸ್ವಾಮಿಗಳೇ, ಬಹಳ ಧನ್ಯವಾದಗಳು.
ನಮಸ್ಕಾರ. ಓಂ ಕಾಳಿ ಶರಣು.